ಮುಂಬರುವ ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದ್ದು, ಬಿಜೆಪಿ ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿ ಬಿಡುಗಡೆ ಮಾಡಿದೆ. ಈ ಪಟ್ಟಿಯಲ್ಲಿ shivamogga ದಿಂದ ಹಾಲಿ ಸಂಸದ BY ರಾಘವೇಂದ್ರರಿಗೆ ಮತ್ತೊಮ್ಮೆ ಅಖಾಡ ಪ್ರವೇಶ ಮಾಡಲು ಅವಕಾಶ ನೀಡಲಾಗಿದೆ. ಮುಂಬರುವ ಚುನಾವಣೆಗೆ ಸಿದ್ಧತೆ ನಡೆಸುವ ಸಲುವಾಗಿ ನಗರದಲ್ಲಿ ಈ ದಿನ ನೂತನ ಚುನಾವಣಾ ಕಚೇರಿಯನ್ನು ಸಂಸದ BY Raghavendra ಹಾಗೂ ಮಾಜಿ ಎಂಎಲ್ಸಿ ಭಾನುಪ್ರಕಾಶ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ shivamogga ನಗರ ಶಾಸಕ SN Channabasappa ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಮಾತಾ ಕಿ ಜೈ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಭಾರತ್ ಮಾತಾ ಕಿ! ರಾಘಣ್ಣ ಮತ್ತೊಮ್ಮೆ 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 ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ ರಾಘಣ್ಣನಿಗೆ, ಅಶೋಕ್ ನಾಯ್ಕರಿಗೆ.
shivamogga ದ ಚಿತ್ರಣವನ್ನು ಭಾರತ್ ಮಾತಾ ಕಿ ಜಿಂದಾಬಾದ್ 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 ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಕಿ.
ನಿಮ್ಮೆಲ್ಲರ ಒಂದು ಹಾರೈಕೆ, ದೇವರ ಆಶೀರ್ವಾದ, ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರುಗಳು, ರಾಜ್ಯದ ನಾಯಕರುಗಳು, ಜಿಲ್ಲೆಯ ಮುಖಂಡರು, ಸಂಘಟನೆಯ ಹಿರಿಯರ ಒಂದು ಪರಿವಾರದ ಹಾರೈಕೆಯಿಂದ ಮತ್ತೊಮ್ಮೆ ಲೋಕಸಭೆಗೆ ಸ್ಪರ್ಧೆ ಮಾಡುವಂಥ ಒಂದು ಅವಕಾಶ ಸಂಘಟನೆ ನನಗೆ ಕೊಟ್ಟಿದೆ. ಇದಕ್ಕೆ ಹಾರೈಸಿದಂಥ ಎಲ್ಲ ಹಿರಿಯರಿಗೆ ಈ ವೇದಿಕೆ ಮುಖಾಂತರ ಕೃತಜ್ಞತೆಯನ್ನು ಮೊದಲಾಗಿ ನಿಮಗೆ.
ನಮ್ಮೆಲ್ಲರ ಯೋಗ shivamogga ಕ್ಕೂ ಗಂಗಾ ನದಿಗೂ ಮತ್ತೆ ನಮ್ಮ ತುಂಗೆ ನದಿಗೂ ಅವಿನಾಭಾವದ ಒಂದು ಸಂಬಂಧ ಏನೋ ಗೊತ್ತಿಲ್ಲ. ಗೌರವ ಪ್ರಧಾನಮಂತ್ರಿಗಳು ನಮ್ಮ shivamogga ಕ್ಕೆ ಈ ವರ್ಷದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ಅವರ ಆಶೀರ್ವಾದನ ಪಡ್ಕೊಳ್ಳುವಂತ ಒಂದು ಅವಕಾಶ ಇಡೀ ನಮ್ಮ ಮಲೆನಾಡು ಭಾಗದ ಜನರಿಗೆ ಸಿಕ್ಕಿದೆ, ನಮ್ಮ shivamogga ಕ್ಷೇತ್ರದ ಜನರಿಗೆ ಸಿಕ್ಕಿದೆ, ನಮ್ಮ ಮಧ್ಯ ಕರ್ನಾಟಕದ ಜನರಿಗೆ ಸಿಕ್ಕಿದೆ. ಕುಟುಂಬಕ್ಕೋಸ್ಕರ ಸ್ವತಃ ಹೆತ್ತಂತ ತಾಯಿಯನ್ನ ಕಳ್ಕೊಂಡಾಗೂ ಕೂಡ ಅವರ ಕರ್ತವ್ಯನ ಮುಗಿಸ್ಕೊಂಡು, ತಾಯಿ ಬೇರೆ ಅಲ್ಲ, ದೇಶದ ಕರ್ತವ್ಯ ಮುಖ್ಯ ಅಂತ ಹೇಳಿ ವಾಪಸ್ ಅಂತ ನೋವಿನ ಸಂದರ್ಭದಲ್ಲೂ ಕೂಡ ಮತ್ತೆ ದೇಶದ ಕರ್ತವ್ಯಕ್ಕೆ ತಮ್ಮಂತ ತೊಡಗಿಸ್ಕೊಂಡು ದಿನಕ್ಕೆ 24 ಗಂಟೆಯಲ್ಲಿ 18ರಿಂದ 19 ಗಂಟೆ ಕೆಲಸ ಮಾಡ್ತಿರುವಂಥ ಪ್ರಧಾನಮಂತ್ರಿಗಳನ್ನ ಯಾವತ್ತೂ ಕೂಡ ವಿಶ್ರಮಿಸದೆ ಹಗಲು ರಾತ್ರಿ ಈ ದೇಶದ ಒಂದು ಏಳಿಗೆಗೋಸ್ಕರ ನೇತೃತ್ವವನ್ನು ವಹಿಸಿಕೊಂಡಿದ್ದ ಗೌರವ ಪ್ರಧಾನಮಂತ್ರಿಗಳು ಇವತ್ತು ಗೌರವ shivamogga ಬರ್ತಾ ಇದ್ದಾರೆ. ಮೊದಲು ನಮ್ಮೆಲ್ಲರೂ ಕೂಡ ಗೊತ್ತಿದೆ, ಭಾನುವಾರ ಅಂತ ಆಗಿತ್ತು, ಕೆಲವು ಕಡೆ 17 ಅಂತ ಆಗಿತ್ತು, ಆಮೇಲೆ ಸ್ಪಷ್ಟನೆ ಕೊಟ್ಟಾಗಿದೆ. 18ನೇ ತಾರೀಕು ಸೋಮವಾರ ಮಧ್ಯಾಹ್ನ ಒಂದೇ ಗಂಟೆ ಮಟ್ಟಿಗೆ ಬೆಳಗ್ಗೆ ಬೇರೆ ಒಂದು ರಾಜ್ಯದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಕರ್ನಾಟಕಕ್ಕೆ shivamogga ಬಂದು ಮತ್ತೆ ಇಲ್ಲಿಂದ ವಾಪಸ್ ಮತ್ತೆ ಇನ್ನೊಂದು ರಾಜ್ಯ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮಗಿರುವಂತ ಈಗಿರೋ ಒಂದು ಸಂದೇಶ ಪ್ರಕಾರ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಹೆಲಿಕಾಪ್ಟರ್ ಅಲ್ಲಿ ಸರ್ಕ್ಯೂಟ್ ಹೌಸ್ಗೆ ಬಂದು ಅಲ್ಲಿಂದ ಕಾನ್ವೆ ಇಲ್ಲಿ ನಮ್ಮ ಆದಿಚುಂಚನಗಿರಿ ಸ್ಕೂಲ್ ಏನ ರಸ್ತೆಗೆ kuvempu ರಸ್ತೆ ಒಳಭಾಗದಲ್ಲಿ ಏನ್ ಹೇಳ್ತೀರಿ 60 ಫೀಟ್ ರೋಡ್ ಮುಖಾಂತರ ಫ್ರೀಡಂ ಪಾರ್ಕ್ಗೆ ಬರ್ತಾರೆ. ಹಾಗಾಗಿ ದಯಮಾಡಿ ನಮ್ಮ ಗ್ರಾಮಾಂತರ ನಗರದ ಕಾರ್ಯಕರ್ತರ ವಿನಂತಿ ಇಷ್ಟೇ, ಎರಡು ಬಾರಿ ಸಾಕಷ್ಟು ಮೋದಿಜಿಯವ್ರು ನೋಡ್ಬೇಕಂತ ಉತ್ಸಾಹದಲ್ಲಿ ಅದು ಏರ್ಪೋರ್ಟಿನ ಕಾರ್ಯಕ್ರಮ ಇರ್ಬೋದು, ಅದಕ್ಕಿಂತ ಹೋಲಿಸಿದ್ರೆ ನಮ್ಮ ಆಯನೂರು ಕಾರ್ಯಕ್ರಮ ಸ್ವಲ್ಪ ಕೊರತೆಗಳು ಕಮ್ಮಿ ಆಯ್ತು, ನೂಕುಲಾಟ ಹೆಚ್ಚಾಯ್ತು. ಹಾಗಾಗಿ ಈ ಬಾರಿ ಹಳ್ಳಿಗಳಿಂದ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕಾದಾಗ ತಾವೇ ಅತಿಥಿಗಳನ್ನ ಸ್ವಾಗತ ಮಾಡುವಂಥ ಜಾಗದಲ್ಲಿ shivamogga ನಗರದ ಕಾರ್ಯಕರ್ತರು ಮತ್ತೆ ನಮ್ಮ ಗ್ರಾಮಾಂತರ ಹತ್ರ ಇರುವಂಥವ್ರು, ನೀವೇ ನಮ್ಮ ಜಿಲ್ಲೆಗೆ ಹತ್ರ ಇರುವಂಥವ್ರು. ಹಾಗಾಗಿ ಬರುವಂತ ಬೇರೆ ಬೇರೆ ಕಡೆಯಿಂದ ಬರುವಂಥವ್ರಿಗೆ ಸ್ವಾಗತನೂ ಕೂಡ ನೀವೇ ಮಾಡಬೇಕು ಮತ್ತು ವ್ಯವಸ್ಥೆನೂ ಕೂಡ ನಾವೇ ಗಮನ ಕೊಡ್ಬೇಕಾಗತ್ತೆ. ದೊಡ್ಡ ಸಂಖ್ಯೆಯಲ್ಲಿ ಬರುವಂತ ಎಲ್ಲ ಮುನ್ಸೂಚನೆ ಇವತ್ತು ಕಾಣ್ತಾ ಇದೆ. ಮತ್ತೆ ಅಕ್ಕಪಕ್ಕದ ಜಿಲ್ಲೆ ತಾಲೂಕಿಂದ ಬರುವಂತ ಸಹಜ. ಇಲ್ಲಿ ಹತ್ರದಲ್ಲಿ ಬಂದಾಗ ಚಿಕ್ಕಮಗಳೂರಿಂದ ನೋಡ್ಬೇಕು ಅಂತ ಕಾರ್ಯಕರ್ತರು ಬರ್ತಾರೆ, ಚನ್ನಗಿರಿಯಿಂದ ಬರ್ತಾರೆ, ಚಿತ್ರದುರ್ಗದಿಂದ ಬರ್ತಾರೆ, ದಾವಣಗೆರೆಯಿಂದ ಬರ್ತಾರೆ, ಇಲ್ಲಿ ಹಾವೇರಿ ಕಡೆಯಿಂದನೂ ಬರ್ಬೋದು. ಆ ಎಲ್ಲ ಜನಸಂದಣಿ ನಮ್ಮ ಮೇಲೆ ರಶ್ ಆಗುತ್ತೆ. ಹಾಗಾಗಿ ಇವತ್ತು ನಾಲ್ಕು ದಿಕ್ಕಲ್ಲೂ ಕೂಡ ಪಾರ್ಕಿಂಗ್ ಬೇಕಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ bhadravathi ಆ ಕಡೆ ಭಾಗದಿಂದ ಬರುವಂತವ್ರು ನೇರವಾಗಿ ನಮ್ಮ ರಿಂಗ್ ರೋಡ್ ಮುಖಾಂತರ ಇಲ್ಲಿ APMC ಅಲ್ಲಿಗೂ ಕೂಡ ಹೋಗ್ಬೋದು. thirthahalli ರೋಡಿಂದ ಬರ್ತರು, ನಮ್ಮ ಗ್ರಾಮಾಂತರದ ಸಾಗರ ರೋಡಿಂದ ಬರುವಂತವರೆಲ್ಲ APMC yard ಒಳಗಡೆ ಬಸ್ ಹೋಗುತ್ತೆ. ಅಲ್ಲಿ ಮತ್ತೆ ವಾಪಸ್ ಮೇನ್ ರೋಡಿಂದ ನಡ್ಕೊಂಡ್ ಬರೋದು ಬೇಡ ಅಶೋಕಣ್ಣ ಅಲ್ವಾ? ಒಳಗಿಂದನೇ ಗೇಟ್, ವಿನೋಬನಗರದ ಕಡೆ ಒಂದು ಗೇಟ್ ಇದೆ, ಬಸ್ಸಿಂದ ಇಳಿದು ನಡ್ಕೊಂಡ್ ಬಂದ್ಬಿಟ್ರೆ ಒಂದು 300, 400, 500 ಮೀಟರ್ ಒಳಗೆ ನಾವು ಬೆಳಗ್ಗೆ ಮೊದಲು ದೇವ್ರ ದಯೆಯಿಂದ ಸಂಘಟನೆ ಆಶ್ರಮದ ಘೋಷಣೆ ಆದ್ಮೇಲೆ ಬೆಳಗ್ಗೆ ರಾಯರ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಒಂದು 4-5 ವಾರ್ಡ್ಗಳಿಗೆ ನಮ್ಮ ಚನ್ನಬಸಪ್ಪನ ನೇತೃತ್ವದಲ್ಲಿ ಹೋಗಿ ಆಮಂತ್ರಣವನ್ನು ಬರುವಂತ ಕೆಲಸ ಆಗಿದೆ. ಹಾಗೆ.